ನಮಸ್ಕಾರ ಸ್ನೇಹಿತರೆ, ಕಣ್ಣೂರಿಗೆ ಬಂದಿದ್ದೀನಿ. Kannur International Airport ಏನಿದೆ ಅಲ್ಲಿಗೆ ಹೋಗ್ಬಿಟ್ಟು ನೋಡುವ. ಇಲ್ಲಿಂದ ಕಣ್ಣೂರಿಗೆ ಸ್ವಲ್ಪ ದೂರ ಇದೆ, ಮಟ್ಟನೂರು ಅನ್ನೋ ಒಂದು ಜಾಗದಲ್ಲಿ. ಅಲ್ಲಿಂದ ಮೂರ್ಕಂಪರಂಬಿಲ್ ಅನ್ನೋ ಒಂದು ಜಾಗಕ್ಕೆ ಹೋಗ್ಬಿಟ್ಟು ಏರ್ಪೋರ್ಟ್ ಯಾವ ಥರ ಇದೆ, ಅಲ್ಲಿ ಏನಿದೆ ಅನ್ನೋದನ್ನ ತೋರಿಸುವ ಒಂದು ಪ್ರಯತ್ನ ಇವತ್ತಿನ ವಿಡಿಯೋದಲ್ಲಿ. ಕಣ್ಣೂರು ಗಂಟ ಬಂದ್ಬಿಟ್ಟು ಕಣ್ಣೂರು ಏರ್ಪೋರ್ಟ್ ನೋಡಿದ್ರೆ ಹೋದರೆ ಅಷ್ಟು ಚೆನ್ನಾಗಿರಲ್ಲ ಅನಿಸ್ತು, ಅದಕ್ಕೆ ಕಣ್ಣೂರು ಏರ್ಪೋರ್ಟಿಗೆ ಬಂದಿದ್ದೀನಿ. ಇಲ್ಲಿ ಎಂಟ್ರಿ ಅನ್ನೋದು ಫ್ರೀ ಆಗಿರುತ್ತೆ, ಅಂದರೆ ಕಾರ್ಗಳಿಗೆ ಹದಿನೈದು ನಿಮಿಷ ಗಂಟ ಹೋಗಿ ಬರಲಿಕ್ಕೆ ಯಾವುದೇ ಪಾರ್ಕಿಂಗ್ ಫೀಸ್ ಇರಲ್ಲ. ಹಾಗೆ ಒಂದು ಟ್ರಿಪ್ ಹಾಕೊಂಡು ಬರೋಣ ಅಂತ ಬಂದೆ. ಈ ಕಣ್ಣೂರು ಏರ್ಪೋರ್ಟು ಎರಡು ಸಾವಿರದ ಹದಿನೆಂಟು ಹದಿನೆಂಟರಿಂದ ಪ್ರಾರಂಭವಾಗುತ್ತೆ. ಇಲ್ಲಿಂದ ಕೊಡಗಿನ ಜನ, ಅದೇ ಥರ ಮಂಗಳೂರಿಂದೆಲ್ಲ ಪ್ರಯಾಣ ಬೆಳೆಸ್ತಾರೆ. ಈ ಕೇರಳ ಅನ್ನೋದೊಂದು ಚಿಕ್ಕ ರಾಜ್ಯ ಆಯಿತಾ. ಇಲ್ಲಿ ಐದು ಏರ್ಪೋರ್ಟ್ಗಳಿದೆ, ಅದರಲ್ಲಿ ನಾಲ್ಕು ಕೂಡ ಇಂಟರ್ನ್ಯಾಷನಲ್ ಏರ್ಪೋರ್ಟು. ನಮ್ಮೂರು Hassan. ನಾನು ಚಿಕ್ಕವನಿದ್ದಾಗಲಿಂದ ಹೇಳ್ತಿದ್ರು Hassan ದಲ್ಲಿ ಏರ್ಪೋರ್ಟ್ ಬರುತ್ತೆ ಬರುತ್ತೆ ಅಂತ, ಇದುವರೆಗೂ ಕೂಡ ಬರಲಿಲ್ಲ. ಅಂದರೆ ಇದು ಗ್ರೇಟ್ ಆಯ್ತಾ. ಕೇರಳದ ಒಂದು ಡೆವಲಪ್ಮೆಂಟ್ ಯಾವ ಥರ ಇದೆ ಅಂದರೆ ನೀವು ನೋಡ್ಬೋದು, ಎಲ್ಲ ಒಳ್ಳೆ ರಸ್ತೆಗಳಿದೆ, ಅದೇ ಥರ ಏರ್ಪೋರ್ಟ್ಗಳು. ಅಂದರೆ ಚಿಕ್ಕ ಒಂದು ರಾಜ್ಯ ಆಯ್ತಾ, ಅದರಲ್ಲಿ ಇಷ್ಟೊಂದು ಏರ್ಪೋರ್ಟ್ಗಳು ಅಂದರೆ ಗ್ರೇಟ್. ಇಲ್ಲಿಂದ ದೇಶ ವಿದೇಶಗಳಿಗೆಲ್ಲ ಫ್ಲೈಟ್ಗಳಿದೆ. ಈ ಊರಿನ ಹೆಸರು ಬಂದ್ಬಿಟ್ಟು ಮೂರ್ಕಂಪರಂಬಿಲ್ ಅಂತ ಕೂಡ ಕರೀತಾರೆ, ಮಟ್ಟನ್ನೂರ್ ಹತ್ರ ಇರೋಂಥ ಒಂದು ಜಾಗ. ಓಕೆ, ಇದೇ ಥರ ಮತ್ತೊಂದು ಹೊಸ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೆ ಬಾಯ್ ಬಾಯ್. ಚಾನಲ್ನ ಫಾಲೋ ಮಾಡೋದಂತೂ ಮರಿಬೇಡಿ. ಓಕೆ, ಬಾಯ್ ಬಾಯ್.